ವರಕವಿ ಬೇಂದ್ರೆಯವರ ಇಳಿದು ಬಾ ತಾಯಿ ಅವರ ಅಭಿನಂದನ ಗ್ರಂಥದ ಅಧ್ಯಯನ, ಅದರಲ್ಲಿ ಅವರ ಜೀವನ ಪರಿಚಯದ ಅಧ್ಯಯನ, ಅದು ಬರೆದವರು ಸಹಿತ ಅವರ ಸುಪುತ್ರ ಶ್ರೀ ವಾಮನ ಬೇಂದ್ರೆಯವರು. ನಾವು ಎಲ್ಲಿ ಇದ್ದೇವೆ ನಿನ್ನೆ? ಅವರು ಆ ಮುಗದಲ್ಲಿದ್ದರು. ಆವಾಗ ಅವರ ಕಕ್ಕನ ಆರೋಗ್ಯ ಕೆಟ್ಟದ್ದ ಕಾರಣ ಅವರು ಮುಗದಲ್ಲಿ ಬಂದಿದ್ದರು. ಆಮೇಲೆ ಅಲ್ಲೇ ಅದು ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಕವನ ಬಂದದ್ದು ನಿನ್ನೆ ನಾನು ಹೇಳಿದ್ದೇನೆ. ಆಮೇಲೆ ಅವರು ಪಾಪ ಬಂದರು. ಅವರ ಮನೆಗೆ ಬಿಡುಗಡೆಯಾಗಿ ಬಹುಶಃ ಒಂದು ವರ್ಷದ ನಂತರ ಬಂದರು. ಆಮೇಲೆ MA ಕಲೀಲಿಕ್ಕೆ ಹೋಗಿದ್ದರು, ಅದೆಲ್ಲ ನಿನ್ನೆ ಹೇಳಿದೆ ನಾನು. ಅವರ ಮನೆಯಲ್ಲಿ 1938ರಿಂದ 41ರವರೆಗೆ ಅವರ ಹಿರಿಯ ಮಗ ರಾಮಚಂದ್ರ, ಆ ರಾಮಚಂದ್ರನ ಜೋಡಿ ಅವರ ಷಡ್ಕನ ಮಗ ಮಾಧವನು ಬಂದು ಸೇರ್ಕೋತಾನೆ. ಆವಾಗ ಬೇಂದ್ರೆ ಅವ್ರಿಗೆ ಏನು ಕೆಲಸ ಇರಲಿಲ್ಲ, ಯಾರಾದರೂ ಎಲ್ಲಿ ಭಾಷಣಕ್ಕೆ ಕರೀತಾರೆ ಅಲ್ಲಿ ಹೋಗೋದು ಹಾಡೋದು ಅಷ್ಟು. ಆ ಮಾಧವ ಮತ್ತು ರಾಮಚಂದ್ರನ ಒಂದು ಉನ್ನತಿಯನ್ನು ಕಾಣಲಿಕ್ಕೆ ಅವರು ಬಹಳಷ್ಟು ಅವರಿಗೆ ಪಾಠಗಳನ್ನು ಹೇಳೋದು, ಸ್ತೋತ್ರಗಳನ್ನು ಕಲಿಸೋದು ಎಲ್ಲವನ್ನೂ ಮಾಡ್ತಾರೆ. ಆಮೇಲೆ ಮುಂದೆ ಮಾಧವ ದೊಡ್ಡ ಆಯುರ್ವೇದ ಡಾಕ್ಟ್ರಾಗಿ ಮುಂಬೈಯಲ್ಲಿ ಸೆಟ್ಲಾಗಿರ್ತಾರೆ, ಆಗಿ ದೊಡ್ಡ ಪ್ರಖ್ಯಾತಿಯನ್ನು ಪಡಿತಾನಂತೆ ಮುಂದಕ್ಕೆ. ಆಮೇಲೆ ಅವರು ಬರಿತಾನೆ ಇರ್ತಾರೆ, ಬರೆಯೋದು ಓದೋದು ಬರೆಯೋದು ಓದೋದು, ಕವನಗಳನ್ನು ಬರೆಯೋದು ಇದೆಲ್ಲ ನಡೆಸ್ತಾನೆ ಇರ್ತಾರೆ ಪಾಪ. ಆವಾಗ ಅವರಿಗೆ ಸಾಧನಕೇರಿ ದಂಡಿ ಮೇಲೆ ಹೋಗಿ ಕೂತು ಅವರು ಓದ್ತಾ ಕೂತಿರ್ತಾರಂತೆ. ಮನೆಯೊಳಗೆ ಬೇಡ ಅಂಥೇಳಿ ಅಲ್ಲಿ ಹೋಗಿ ಓದ್ತಾ ಇರ್ತಾರಂತೆ. ಟೈಮ್ ಇಲ್ಲ ಏನಿಲ್ಲ, ಯಾವಾಗ ಓದ್ತಾರೋ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಮೂರ್ತಿ, ಕಾಮಕಸ್ತೂರಿ, ನಾದಲೀಲೆ, ಉಯ್ಯಾಲೆ, ಸಖಿಗೀತೆಗಳಂಥ ಕವನ, ಗದ್ಯ ಲೇಖನಗಳು, ನಿರಾಭರಣ ಸುಂದರಿ, ಹರಟೆ, ಕಥೆ, ಅಣಕವಾಡು ಎಲ್ಲವೂ ಈ ಸಂದರ್ಭದಲ್ಲಿ 38ರಿಂದ 41ನೇ ಇಸ್ವಿಗೆ ರೂಪುಗೊಳ್ತಾವೆ. ಬೇಂದ್ರೆಯವರು ಭಾಳಷ್ಟು ತಮ್ಮ ಅಲ್ಲೊಬ್ಬ ಧಾರವಾಡದ ವನಿತಾ ಸೇವಾ ಸಮಾಜದಲ್ಲಿ ಹೋಗಿ ಪಾಠ ಹೇಳ್ತಾರೆ. ಮತ್ತು ಅಲ್ಲಿಯ ಹೆಣ್ಮಕ್ಕಳನ್ನ ಭಾಳ ಗೌರವದಿಂದ ತಾಯಿಯ ಸ್ವರೂಪವಾಗಿ ಅವರು ಕಾಣ್ತಾ ಇರ್ತಾರಂತೆ. ಅಲ್ಲೇ ಅವರು ಆ ಸ್ವಲ್ಪ ಕಾಲ ಕೆಲಸ ಮಾಡ್ತಾರೆ. ಅವರ ಈ ಉನ್ನತ ಬೆಳವಣಿಗೆ ಯಾವ ರೀತಿ ಅವರು ಅಲ್ಲಿ ಕೆಲಸ ಮಾಡಿದರು ಎಂಬುದನ್ನು ಆಮೇಲೆ ಅವರ ಈ ಷಡ್ಕನ ಮಗ ಅವರ ಮಾಧವ ನಾತು ಅವರು ಹೇಳಿದ್ದನ್ನು ಇವರು ವಾಮನ ಬೇಂದ್ರೆಯವರು ಬರೆದಿಟ್ಟಿದ್ದಾರೆ ಇಲ್ಲಿ. 1941ಕ್ಕೆ ಏನಾಗಿಬಿಡ್ತೀವಿ, ಅವರ ಮೇಲೆ ಇದ್ದಂಥ ನಿರ್ಬಂಧ ಹೋಗಿಬಿಡ್ತೀವಿ. ಅವರು ಯಾವುದಾದ್ರೂ ನೌಕರಿ ಸೇರಿಕೊಳ್ಳಬಹುದು ಅಂಥೇಳಿ ಬ್ರಿಟಿಷ್ ಸರ್ಕಾರ, ಆವಾಗಿನ ಸರ್ಕಾರ ಅವರಿಗೆ ಸ್ವಾತಂತ್ರ್ಯ ಕೊಡ್ತೀವಿ. ಹೀಗಾಗಿ ಅವ್ರು ಏನು ಮಾಡಿ ಗದಗಿನೊಳಗೆ ವಿದ್ಯಾದಾನ ಸಮಿತಿ ಹೈಸ್ಕೂಲ್ನವರು ಅವ್ರನ್ನ ಪ್ರಿನ್ಸಿಪಾಲ್ ಅಂತ ಹೇಳಿ ಕರೀತಾರೆ. ಹೋಗ್ತಾರೆ, ನಿಷ್ಠೆಯಿಂದ ಪ್ರಿನ್ಸಿಪಾಲ್ಗಿರಿ ಮಾಡ್ತಾರೆ. ಆದರೆ ಅವರಲ್ಲಿ ಬೆಳೆಯುತ್ತಿರುವ ಸಾಹಿತ್ಯ ಸೇವೆ, ಸತ್ಯವನ್ನು ಒರೆಗೆ ಹಚ್ಚುವ ರೀತಿ ಶಿಕ್ಷಣ ಸಂಸ್ಥೆಯ ಆಡಳಿತಗಾರರಿಗೆ ಸರಿ ಬರಲಿಲ್ಲ. ಭಾಳ ನಿಷ್ಠಾವಂತ ಕೆಲಸ ಮಾಡೋರವರು, ಅವರಿಗೆ ಸರಿ ಬರಲಿಲ್ಲ. ಒಮ್ಮೆ ಏನಾಯಿತು, 1941ರ ಕೊನೆಯ ತಿಂಗಳು ಬಹುಶಃ ಬೆಳವಡಿ ಮಲ್ಲಮ್ಮನಲ್ಲಿ ಅವರೇನು ಮಾಡ್ತಾರೆ, ಬೇಂದ್ರೆ ಅವರನ್ನು, BM Shri ಅವರನ್ನು ತಮ್ಮ ಹಳ್ಳಿಗೆ ಕರೆಸ್ತಾರೆ. ಹಳ್ಳಿಗೆ ಕರೆಸಿ ಭಾಷಣ ಮಾಡಲಿಕ್ಕೆ ಕರೆಸ್ತಾರೆ, ಮೆರವಣಿಗೆ ಮಾಡಲಿಕ್ಕೆ ಕಳಿಸ್ತಾರೆ. 21 ಜೋಡಿ ಎತ್ತುಗಳು ಆ ಬಂಡಿಯಲ್ಲಿ ಬೇಂದ್ರೆ ಅವರನ್ನು ಕೂಡಿಸಿ ಮೆರವಣಿಗೆ ಮಾಡ್ತಾರೆ. ಸಂಭ್ರಮವೇ ಸಂಭ್ರಮ. ಆದರೆ ಯಾವತ್ತೇನಾಗ್ತದೆ ಆಶ್ಚರ್ಯ ಅಂದ್ರೆ, ಅಲ್ಲಿ ಯಾರೋ ಒಬ್ಬ ಮಹನೀಯರು, ನಾನು ಇದನ್ನು ಬೇರೆಯವ್ರ ಬಾಯಿಂದ ಕೇಳಿದ್ದು, ಇಲ್ಲಿಲ್ಲ, ಇನ್ನೊಂದು ದಿವಸ ಇರಲಿ, ನೀವು ಇರ್ರಿ ದಯವಿಟ್ಟು ಅಂಥೇಳಿ ಅವ್ರಿಗೆ ಇನ್ನೊಂದು ದಿವಸ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಬಿಡ್ತಾರೆ. ಇದು ಆ ಆಡಳಿತಗಾರರಿಗೆ ವಿದ್ಯಾದಾನ ಸಮಿತಿ ಹೈಸ್ಕೂಲಲ್ಲಿ ಸೇರಲ್ಲ, ಇವರು ಪ್ರಿನ್ಸಿಪಾಲ್ಗಿರಿ ಹಿಂಗೆ ಹೆಂಗೆ ಮಾಡಿದರೆ ಮುಖ್ಯಾಧ್ಯಾಪಕರಿಗೆ ಹೆಂಗೆ ಮಾಡ್ತಾರೋ ಅಂಥೇಳಿ ಅವ್ರನ್ನ ಕಡಿಮೆ ಮಾಡಿಬಿಡ್ತಾರೆ. ಅಂದರೆ ಡಿಸ್ಮಿಸ್, ವಿದ್ಯಾದಾನ ಸಮಿತಿ ಹೈಸ್ಕೂಲಿಂದ ಡಿಸ್ಮಿಸ್ ಮಾಡಿಬಿಡ್ತಾರೆ. ಮತ್ತು ಸಾಮಾನುಗಳನ್ನೆಲ್ಲ ತೊಗೊಂಡು ರಾಮಚಂದ್ರ ಹೊಳ್ಳಿ ಸಾಧನಕೇರಿಯ ತಮ್ಮ ಮನೆಗೆ ಬರ್ತಾರೆ. ಇದು ನಿಜವಾಗಲೂ ಅತ್ಯಂತ ದುಃಖದಾಯಕ ಸನ್ನಿವೇಶ ಬೇಂದ್ರೆಯವರ ಜೀವನದಲ್ಲಿ. ಆವಾಗನೇ ಬಾರೋ ಸಾಧನ ಕೇರಿಗೆ ಹಾಡು ಹುಟ್ಟಿದ್ದು. ನಾಳೆ ಹೇಳ್ತೇನೆ ಅದರೊಳಗಿನ ಕೆಲವು. ಈಗ ಪುಸ್ತಕ ನಾನು ಇಟ್ಕೊಳ್ಳಿಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಆಮೇಲೆ ಹುಬ್ಬಳ್ಳಿಯ ನ್ಯೂ ಇಂಗ್ಲೀಷ್ ಸ್ಕೂಲ್, ನಾನು ಅಲ್ಲೇ ಕಲ್ತವ 1942ರಲ್ಲಿ. ಆ ಸ್ಕೂಲಿಯೊಳಗೆ ವಾರಕ್ಕೆ ಮೂರು ಸರಿ ಬಂದು ಒಂದು ಎರಡೆರಡು ಪಾಠ ಹೇಳಬೇಕು ಅಂಥೇಳಿ ನಿರ್ಣಯ ಆಗಿ, ಅವ್ರ ಪಾಪ ಯಾರೋ ಒಬ್ಬರು ಅವರ ಮೇಲೆ ಅಭಿಮಾನ ಇಟ್ಟವರು ಅವ್ರಿಗೆ ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಒಂದು ವರ್ಷಗಳ ಕಾಲ ಸುಮಾರು ಅಲ್ಲೇ ನ್ಯೂ ಸ್ಕೂಲ್ನಲ್ಲಿ 3 ಸರ್ತಿ, ವಾರದಾಗ 3 ಸರ್ತಿ ಬಂದು ಹೋಗಮ್ಮ, ಆ ಕೆಲಸ ಸಿಗ್ತದೆ. ಆವಾಗ ಅವ್ರು ನೆನೆಸ್ಕೋತಾರೆ. ಏನು ನೆನೆಸ್ಕೋತಾರಪ್ಪ ಅಂದ್ರೆ, ಏನಪ್ಪ ಇದು ನನ್ನ ಹಣೆ ಬಾರ ಏನಾಯಿತು ಅಂಥೇಳಿ. ಆವಾಗ ಗರಿಯೊಳಗಿನ ಒಂದು ಸಂಕಲ್ಪ, ಆ ಕವನ ಅವರಿಗೆ ನೆನಪಾಗಿರ್ತದಂತ ಅದನ್ನು ವಾಮನ ಬೇಂದ್ರೆಯವರು ಬರೆದಾರೆ. ನನಗೂ ಭಾಳ ಸೇರಿದ ಇದು. ನಾವು ಏನಾದರೂ ಒಂದು ಒಳ್ಳೆಯ ಕಾರ್ಯ ಮಾಡ್ಬೇಕಾದ್ರೆ ಸಂಕಲ್ಪ ಮಾಡ್ತೇವೆ. ನಮ್ಮ ಧರ್ಮ ಕಾರ್ಯಗಳನ್ನು ಮಾಡ್ಬೇಕಾದ್ರೆ ನಮ್ಮ ದೇವರ ಹೆಸರಲ್ಲಿ, ಆ ಹೆಸರಲ್ಲಿ, ಸಂವತ್ಸರ, ತಿಥಿ ಎಲ್ಲ ಹೆಸರಲ್ಲಿ, ಟೈಮು ವೇಳೆ ಹೆಸರಲ್ಲಿ ಸಂಕಲ್ಪ ಮಾಡ್ತೀವಲ್ಲ. 4 ನುಡಿಯ ಒಂದು ಪದ್ಯ ಎಷ್ಟು ಅದ್ಭುತ ಅದ ಅಂದ್ರೆ, ಇಂದಿಲ್ಲ ಮುಂದಿಲ್ಲ ಹಿಂದೆ ಇದ್ದಿರಲಿಲ್ಲ, ಎಂದಿಗೂ ಒಪ್ಪೆ ನಾನನ್ನೆಯವನು, ಬಂದು ಬಂದದ್ದೆಲ್ಲ ಸಂದ ಪ್ರಸಾದವೆಂದೆಂದು ಉಣ್ಣುವೆ ನಿನ್ನ ನ್ಯಾಯವನ್ನು. ಇದು ಒಂದೇ ನುಡಿ. ಕೊನೆಯ ನುಡಿ ಒಂದು ಹೇಳ್ತೀವಿ, ಅದನ್ನು ಇಲ್ಲಿ ಕೋಟ್ ಮಾಡಿದ್ದಾರೆ ವಾಮನ್ ಬೇಂದ್ರೆ ಅವರು. ಮಾಡುವುದು ಬಿಡುವುದು, ಮಾಡುವುದು ಬಿಡುವುದು ಕೂಡಿಹುದು ನಿನ್ನನ್ನು. ದೇವರಲ್ಲಿ ಪ್ರಾರ್ಥನಾ ಇದು. ಮಾಡುವುದು ಬಿಡುವುದು ಕೂಡಿಹುದು ನಿನ್ನನ್ನು, ಮಾಡು ಬಿಡು ನನ್ನ ಹಿತಬಂಧು ನೀನು. ದೇವರಲ್ಲಿ ಮಾಡುವಂಥ ಪ್ರಾರ್ಥನಾ ಇದು. ಮಾಡು ಬಿಡು ನನ್ನ ಹಿತಬಂಧು ನೀನು, ಮಾಡಿಬಿಡು ಎಂದು ಮಾತಾಡದಲೆ ನಂಬಿರುವೆ, ಮಾಡಿ ಮಾಡಿಸುವವನೇ ಬಲವ ನೀಡು. ಅಬ್ಬ, ಮಾಡಿ ಮಾಡಿಸುವವನೇ ಬಲವ ನೀಡು ಎಂಬುವುದು ಬೇಂದ್ರೆಯವರ ನಿತ್ಯ ಪ್ರಾರ್ಥನೆಯಾಗಿತ್ತು. ಈ ಮಾತು ಬಹಳ ಮಹತ್ವದ. ಆಮೇಲೆ ಅವರು ಬರೀತಾರೆ, ಅಗ್ನಿ ಸೂಕ್ತ, ಸರಸ್ವತಿ ಸೂಕ್ತ, ಗಾಯತ್ರಿ ಸೂಕ್ತ ಇವೆಲ್ಲ ಪ್ರಕಟ ಆಗಿ ಆ ಪ್ರಾರ್ಥನಾ ಪದ್ಯಗಳನ್ನು ಬರೀತಾರೆ. ಅವರಲ್ಲಿ ಒಂದು ಅಭಿಮಾನ ಇರ್ತದೆ ಬೇಂದ್ರೆಯವ್ರ ಹತ್ರ. ಅವರು ಬಡವರಾಗಿದ್ದರು ಆವಾಗಿನ ಕಾಲಕ್ಕೆ, ಆದ್ರೆ ಎಂದೆಂದೂ ಅವರು ತಮ್ಮ ಅವ್ರ ಕಕ್ಕಗೂ ಗೊತ್ತಿರ್ತದೆ, ಆಮೇಲೆ ಮಾಸ್ತಿಯವ್ರಿಗೂ ಗೊತ್ತಿರ್ತದೆ. ಅದು ಭಾಳ ನಿಷ್ಠುರವಾದ ಅಭಿಮಾನವನ್ನು ಅವ್ರ ಹತ್ರ ಇದ್ದೇ ಇರ್ತದೆ. ಆವಾಗ ಅವರು ಆದರೆ ಏನು ಮಾಡಬೇಕು, ದೇವರಿಗೆ ಬೇಡ್ಕೋತಿರ್ತಾರೆ ಅವರು. ಧಾರವಾಡದೊಳಗೆ ಆ ಧಾರವಾಡದ ತಾಯಿ ಆಕೆಗೆ ನಮಸ್ಕಾರ ಮಾಡಿ ಬೇಡ್ಕೋತಿರ್ತಾರೆ. ಆ ಒಂದು ಪದ್ಯ ಹೇಳ್ತೇನೆ ನೋಡಿರಿ, ಒಂದು ನುಡಿ ಮತ್ತೊಂದು ಪಲ್ಲವಿ. ಧಾರವಾಡದ ತಾಯಿಗೆ ನಮಸ್ಕಾರ ಮಾಡಿ ಬೇಡ್ಕೋತಾರೆ. ನಿನ್ನ ಕಣ್ಣ ಕಡೆಗೋಲಿಂದ ನನ್ನ ಹೃದಯ ಕಡೆಯೇ ತಾಯಿ, ನನ್ನ ಹೃದಯ ಕಡಿ, ಬೆಣ್ಣೆ ಮೇಲೆ ತೇಲಿಸಿ ತಂದು ನಿನ್ನ ಬಾಯಿಗೆ ಹಿಡಿಯೇ ತಾಯಿ, ನೀನೇ ಬಾಯಿಗೆ ಹಿಡಿ. ಇನ್ನು ಕೊನೆಯ ನುಡಿಯನ್ನು ಇಲ್ಲಿ ಕೋಟ್ ಮಾಡಿದ್ದಾರೆ ವಾಮನ ಬೇಂದ್ರೆ. ಅಂಬಿಕಾ ತನಯನು ನಿನ್ನ ನಂಬಿ ಇನ್ನೂವರೆಗೂ ಇರುವ. ಧಾರವಾಡದ ತಾಯಿ, ಆ ದುರ್ಗಾ ತಾಯಿ, ಆಕೆಗೆ ಪ್ರಾರ್ಥನಾ ಮಾಡ್ಕೋತಾ ಇದ್ದಾರೆ ಬೇಂದ್ರೆಯವರಿಲ್ಲೇ. ಅಂಬಿಕಾ ತನಯನು ನಿನ್ನ ನಂಬಿ ಇನ್ನೂವರೆಗೂ ಇರುವ, ಜಂಭ ನೀನೇ ಕಾಯಿ, ಜಂಭ ನೀನೇ ಕಾಯಿ ಎಂದು ತುಂಬಿ ನಿನ್ನಡಿದಾವರೆಗಾದ ಎನ್ನ ಹೃದಯ ಕಡಿ.
ಎಷ್ಟೊಂದು ಅಂತಃಕರಣದಿಂದ, ಎಷ್ಟೊಂದು ನೋವಿನಿಂದ ಅವ್ರು ಪ್ರಾರ್ಥನೆ ಮಾಡ್ಕೋತಾರೆ ನೋಡಿ ಅಂತ ಹೇಳ್ತಾರೆ. ಆಮೇಲೆ ಅವ್ರ ನೌಕರಿ ಸಿಕ್ಬಿಡ್ತದೆ. ಪುಣೆದಾಗ ಕಾಮರ್ಸ್ ಕಾಲೇಜಿನಾಗ ಒಂದು ಟೆಂಪರರಿ ನೌಕರಿ, ಕನ್ನಡ ಅಧ್ಯಾಪಕ ವೃತ್ತಿ ನೌಕರಿ ಸಿಗ್ತದೆ. ಅದೇ ಸಂದರ್ಭದಲ್ಲಿ ಅವರ ಮೇಘದೂತ ಪ್ರಕಟ ಆಗಿಬಿಡ್ತದೆ. ಆ ಮೇಘದೂತ, ಕನ್ನಡದ ಮೇಘದೂತ ಪ್ರಕಟ ಆಗಿಬಿಡ್ತದೆ. ಅಂಬಿಕಾ ತನಯ ದತ್ತ ಅವ್ರ ಹೆಸರಲ್ಲೇ ಪ್ರಕಟ ಆಗಿಬಿಡ್ತದೆ. ಎಲ್ಲೇ ಸಾಧನ ಮುದ್ರಣಾಲಯ, ಮುಂಚೆ ಗೆಳೆಯರ ಬಳಗದೊಳಗಿದ್ದಂಥ ಸಾಧನ ಮುದ್ರಣಾಲಯದವರು ಪ್ರಕಟ ಮಾಡ್ತಾರೆ. ಆ 1943ರ ಪ್ರತಿ ಡಿಸೆಂಬರ್ ಅದು ಇನ್ನು ನನ್ನ ಹತ್ರ ಅದು ಹುಬ್ಬಳ್ಳಿಯ ದುರ್ಗದ ಬೈಲ್ ರಸ್ತೆಯಲ್ಲಿ 2ನೇ ನಂಬರ್ ಕನ್ನಡ ಶಾಲೆಯ ಪಕ್ಕದ ಹಳೇ ಪುಸ್ತಕ ವ್ಯಾಪಾರಿಯ ಹತ್ತಿರ 1992ರಲ್ಲಿ ರೂಪಾಯಿ 5ಗೆ ಖರೀದಿಸಿದೆ. <laughs> ಇದು 1943ರ ಪ್ರತಿ ಸರ್, 1943ರ ಪ್ರತಿ. ಆಶ್ಚರ್ಯ ಸ್ಥಳ, ಆಶ್ಚರ್ಯ ಸ್ಥಳ, ಸಂತೋಷ. 1943ರ ಪ್ರತಿ ಇದು ಕನ್ನಡದ ಮೇಘದೂತ. ನಮಸ್ಕಾರ, ಮತ್ನಾಳೆ.